5,000ದಿಂದ 10,000 ಭಕ್ತಾದಿಗಳಿಗೂ ಉಚಿತವಾಗಿ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಅರಿಶಿನಕುಂಟೆಯಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ದೇವರ ದರ್ಶನ ಪಡೆದರು. ನಂತರ ಸಾವಿರಾರು ಭಕ್ತಾದಿಗಳು ಜೊತೆ ಸೇರಿ ಶ್ರೀ ಸೀತಾರಾಮ ಲಕ್ಷ್ಮಣ ಸಮೇತ ಆಂಜನೇಯ ಸ್ವಾಮಿಯವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರಿಶಿನಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಅವರು, ಸಾವಿರಾರು ಭಕ್ತಾದಿಗಳು ಸೇರಿ ಶ್ರೀ ಸೀತಾರಾಮ ಲಕ್ಷ್ಮಣ ಸಮೇತ ಆಂಜನೇಯ ಸ್ವಾಮಿಯವರ ಬ್ರಹ್ಮರಥೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ. ಆ ದೇವರು ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ. ಒಂದು ಸಣ್ಣ ದೇವಸ್ಥಾನ ಇವತ್ತು ಇಷ್ಟು ದೊಡ್ಡ ದೇವಸ್ಥಾನವಾಗಿ ಬೆಳೆದಿದೆ. ಇದಕ್ಕೆ ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಈ ವರ್ಷದಿಂದ ವರ್ಷಕ್ಕೆ ನಾವು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸುಮಾರು ವರ್ಷಗಳಿಂದ ರಾಮನವಮಿ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಈ ಕಳೆದ 9 ವರ್ಷದಿಂದ ಬ್ರಹ್ಮರಥೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷವೂ ಜನಸಂಖ್ಯೆ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ. ಈ ವರ್ಷವೂ ಕೂಡ ಸುಮಾರು 5,000ದಿಂದ 6,000 ಜನ ಬ್ರಹ್ಮರಥೋತ್ಸವದಲ್ಲಿ ಭಾಗವಹಿಸಿದ್ದಾರೆ. ನಾಳೆ ವಿಶೇಷವಾಗಿ ಅನ್ನ ಸಂತರ್ಪಣೆ ಒಂದು 5,000ದಿಂದ 6,000 ಜನಕ್ಕೆ ಮತ್ತು ರಾತ್ರಿಗೆ ಸಂಪೂರ್ಣ ರಾಮಾಯಣ ಎಂಬ ನಮ್ಮ ಅರಿಶಿನಕುಂಟೆ ಗ್ರಾಮಸ್ಥರನ್ನೇ ನಾಟಕ ಕಲ್ತಿ ನಾಟಕ ಪ್ರತಿ ವರ್ಷ ಆಡ್ಕೊಂಡ್ ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮನ ಇಡೀ ನೆಲಮಂಗಲ ತಾಲೂಕಲ್ಲಿ ಯಾರು 5 ವರ್ಷ 5 ದಿವಸ ಮಾಡಲ್ಲ. 5 ದಿವಸ ರಾಮನವಮಿ ನಡೆಸೋದು ಅರಿಶಿನಕುಂಟೆಯಲ್ಲಿ ಮಾತ್ರ. ಇದೊಂದು ವಿಶೇಷ. ಎಲ್ಲ ಜನಗಳಿಗೂ ಸಹ ಗ್ರಾಮಸ್ಥರ ಸಹಕಾರದಿಂದ ಅದ್ದೂರಿಯಾಗಿ ನಡೀತಾ ಇದೆ. ಅದು ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಭಗವಂತನಲ್ಲಿ ಭಗವಂತ ಪ್ರತಿ ವರ್ಷ ಇದೇ ರೀತಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಾಮನವಮಿ ಯಶಸ್ವಿಗೊಳಿಸಲಿ, ಭಗವಂತನ ಕೃಪೆಗೆ ಪಾತ್ರರಾಗಲಿ ಅಂತ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀನಿ. ತಮ್ಮ ಹೆಸರು ಬೈರೇಗೌಡ ಅಂದ್ಬಿಟ್ಟು ಸರ್.
ಮೊದಲಿಗೆ ಎಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ನಮ್ಮವರು ಅರ್ಶಿಗುಂಡೆಯಲ್ಲಿ ಈ ಸಲ ಅದ್ದೂರಿ, ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ಶ್ರೀರಾಮನವಮಿ ಪ್ರಯುಕ್ತ ಬ್ರಹ್ಮರಥೋತ್ಸವವನ್ನು ನಡೆಸ್ತಾ ಇದ್ದೀವಿ. ಮತ್ತು ಮೊನ್ನೆ ಕುಂಭಮೇಳ ಆಯಿತು. 3, 4ನೇ ತಾರೀಕು ಕುಂಭಾಭಿಷೇಕ ಆಯಿತು. ನಾಳೆ ಅನ್ನ ಸಂತರ್ಪಣೆ ಇದೆ, ನಾಳೆ ನೈಟ್ ನಾಟಕ ಇದೆ. ಎಲ್ಲ ಕಾರ್ಯಕ್ರಮಗಳು ಅದ್ದೂರಿಯಿಂದ ನಡೀತಾ ಇದೆ. ಇಲ್ಲಿ 3ನೇ ತಾರೀಕು ಕಾರ್ಯಕ್ರಮ ಪ್ರಾರಂಭ ಆಗಿ 8ನೇ ತಾರೀಕುವರೆಗೂ ಸತತವಾಗಿ ಪ್ರತಿದಿನವೂ ಒಂದೊಂದು ಕಾರ್ಯಕ್ರಮ ಇರುತ್ತೆ. ಈ ದಿನ ರಥೋತ್ಸವ ಪ್ರಯುಕ್ತ ಭಾರಿ ಸಂಖ್ಯೆಯಲ್ಲಿ ಸುಮಾರು 5ರಿಂದ 6 ಸಾವಿರ ಜನ ಭಾಗವಹಿಸಿದ್ರು. ನಾಳೆ ಅನ್ಸಂತರಿಗೆ ಸುಮಾರು 8ರಿಂದ 10 ಸಾವಿರ ಜನ ಭಾಗವಹಿಸೋ ನಿರೀಕ್ಷೆ ಇದೆ. ಸೊ ಸಾಮಾನ್ಯ ಜನಗಳು ಎಲ್ಲರೂ ನೆಲಮಂಗಲಾದಿಯಾಗಿ ಅರ್ಶಿಗುಂಟೆ ಗ್ರಾಮಸ್ಥರು, ಅಕ್ಕಪಕ್ಕದ ಬಡಾವಣೆಗಳೆಲ್ಲರೂ ಬಂದು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.